ನೋಡ್ಬೋದು ನೀವಿಲ್ಲಿ ನಾನು ತರಿಸ್ಕೊಂಡಂಥ ಕೇಸರಿ ಇಷ್ಟು ಇದೆ. ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to my channel. Friends, ಇವತ್ತು ನಾನು ಪ್ರೆಗ್ನೆಂಟ್ ಇರುವಂಥ ಮಹಿಳೆಯರು ಕೇಸರಿಯನ್ನು ತೆಗೆದುಕೊಳ್ಳೋದು ಒಳ್ಳೆಯದಾ ಅಥವಾ ಕೆಟ್ಟದ್ದಾ, ಇದರಿಂದ ಏನೇನು ಪ್ರಯೋಜನ ಇದೆ ಅಥವಾ ಹಾನಿ ಇದೆ, ಇದನ್ನು ಎಷ್ಟು ಪ್ರಮಾಣದಲ್ಲಿ ತೆಗೆದುಕೊಳ್ಬೇಕು ಮತ್ತು ಯಾವ ಸಮಯದಲ್ಲಿ ತೆಗೆದುಕೊಳ್ಬೇಕು ಅಂತ ಡೀಟೇಲ್ ಆಗಿ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕೂಡ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ಈ ಕೇಸರಿಯ ಬಗ್ಗೆ ನಿಮಗೆಲ್ಲರೂ ಕೂಡ ಗೊತ್ತೇ ಇರುತ್ತೆ. ತುಂಬ ಜನ ಹೇಳೋದನ್ನು ನೀವು ಕೂಡ ಕೇಳಿರ್ತೀರಾ. ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಕೇಸರಿಯನ್ನು ಹಾಲಿಗೆ ಹಾಕೊಂಡು ಕುಡಿದ್ರೆ ಮಗು ತುಂಬ ಬೆಳ್ಳಗೆ ಹುಟ್ಟುತ್ತೆ ಅಂತ ಹೇಳೋದನ್ನು ಕೇಳಿರ್ಬೋದು. ನನಗೂ ಕೂಡ ಒಬ್ಬರು ಹೇಳಿದರು, ನಾನು ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಇರಬೇಕಾದ್ರೆ ಹಾಲಿಗೆ ಕೇಸರಿಯನ್ನು ಹಾಕೊಂಡು ಕುಡೀರಿ ಅಂತೇಳಿ. ನಾನು ಕೂಡ ಕುಡಿದಿದ್ದೆ. ಆದರೆ ನನ್ನ ಮಗೇನು ತುಂಬ ಬೆಳ್ಳಗೇನು ಆಗಲಿಲ್ಲ, ಸ್ವಲ್ಪ ಬ್ಲ್ಯಾಕ್ ಕಲರ್ ಇದ್ದಾನೆ ಅವನು. ಆದರೆ ನಾನು ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ಸ್ವಲ್ಪವೂ ಕೂಡ ಒಂದು ದಿನ ಕೂಡ ಕೇಸರಿ ಹಾಲನ್ನು ಕುಡ್ದಿಲ್ಲ. ಆದರೂ ಕೂಡ ನನ್ನ ಮಗ ಅವನಿಗಿಂತ ಅಂದರೆ ದೊಡ್ಡವನಿಗಿಂತ ಸ್ವಲ್ಪ ಬೆಳ್ಳಗೆ ಇದ್ದಾನೆ. ಕೇಸರಿಯನ್ನು ಹಾಲಿಗೆ ಹಾಕೊಂಡು ಕುಡಿಯೋದ್ರಿಂದ ಮಗು ತುಂಬ ಬೆಳ್ಳಗೆ ಹುಟ್ಟುತ್ತೆ ಅನ್ನೋದಕ್ಕಿಂತ ಸ್ವಲ್ಪ ಗ್ಲೋ ಆಗ್ಬೋದು ಅಷ್ಟೇನೆ. ಮತ್ತೆ ಬೆಳ್ಳಗೆ ಇರಲಿ ಮಗು, ಕಪ್ಪಗೆ ಇರಲಿ, ಕಲರ್ ತುಂಬ ಏನು ಇಂಪಾರ್ಟೆಂಟ್ ಅಲ್ಲ ಅಲ್ವಾ. ಮಗುವಿನ ಆರೋಗ್ಯ ತುಂಬ ಮುಖ್ಯ. ಹಾಗಾಗಿ ಮಗು ಕಪ್ಪಗೆ ಇರಲಿ ಬೆಳ್ಳಗೆ ಇರಲಿ ಆರೋಗ್ಯವಾಗಿ ಹುಟ್ಟೋದು ತುಂಬ ಮುಖ್ಯ. ಹಾಗಂತ ಈ ಕೇಸರಿಯನ್ನು ನಾನು ಕೆಟ್ಟದ್ದು ಅಂತ ಹೇಳ್ತಾ ಇಲ್ಲ. ಈ ಕೇಸರಿ ನಮ್ಮ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಪ್ರೆಗ್ನೆಂಟ್ ಲೇಡೀಸ್ಗೆ ಮಾತ್ರ ಅಲ್ಲ, ಯಾರು ಕೂಡ ಈ ಕೇಸರಿಯನ್ನು ಹಾಲಿಗೆ ಹಾಕೊಂಡು ಕುಡಿಬೋದು, ತುಂಬಾನೇ ಒಳ್ಳೆಯದು. ಕೇಸರಿಯಲ್ಲಿ ಆಂಟಿ ಆಕ್ಸಿಡೆಂಟ್ ಪ್ರಾಪರ್ಟೀಸ್ ಇರೋದ್ರಿಂದ ಇದು ಎಲ್ರಿಗೂ ಕೂಡ ತುಂಬಾನೇ ಒಳ್ಳೆಯದು. ಕೇಸರಿಯನ್ನ ಹಾಲಿಗೆ ಹಾಕೊಂಡು ಕುಡಿಯೋದ್ರಿಂದ ಪ್ರೆಗ್ನೆಂಟ್ ವುಮೆನ್ಸ್ಗೆ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ ನಾನು ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ ಒಂದೊಂದಾಗಿ. ಪ್ರೆಗ್ನೆಂಟ್ ಇರುವವರು ಕೇಸರಿಯನ್ನು ಹಾಲಿಗೆ ಹಾಕೊಂಡು ಕುಡಿಯೋದ್ರಿಂದ ಮೂಡ್ ಸ್ವಿಂಗ್ಸ್ ಅಂದರೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗ್ತಾ ಇರುತ್ತೆ ಅಲ್ವಾ ಪ್ರೆಗ್ನೆಂಟ್ ಇರಬೇಕಾದ್ರೆ. ಆ ರೀತಿ ಅಂದರೆ ಮೂಡ್ ಇರೋದಿಲ್ಲ, ಒಂದೊಂದು ಸ ಒಂದೊಂದು ರೀ ಒಂದೊಂದು ಸಾರಿ ಒಂದೊಂದು ರೀತಿಯಾಗಿ ಮೂಡ್ ಇರುತ್ತೆ, ಒಂದೊಂದು ಸರಿ ಮೂಡ್ ಇರುತ್ತೆ ಚೆನ್ನಾಗಿ, ಒಂದೊಂದು ಸರಿ ಏನೋ ಒಂದು ರೀತಿಯಾಗಿ ಅನಿಸುತ್ತೆ. ಈ ರೀತಿ ಮೂಡ್ ಸ್ವಿಂಗ್ಸ್ ಇದ್ದರೆ ಇದನ್ನು ಸರಿ ಮಾಡಲಿಕ್ಕೆ ಈ ಕೇಸರಿ ಹಾಲು ತುಂಬಾನೇ ಪ್ರಯೋಜನಕಾರಿಯಾಗಿದೆ ಅಂತ ಹೇಳ್ಬೋದು. ಹಾಗೇನೆ ಈ ಕೇಸರಿ ಹಾಲು ಡೈಜೆಷನ್ ಪ್ರಾಬ್ಲಮ್ ಕೂಡ ತುಂಬಾನೇ ಒಳ್ಳೆಯದು. ತುಂಬಾ ಜನ ಪ್ರೆಗ್ನೆಂಟ್ ಇರಬೇಕಾದ್ರೆ ಕಾನ್ಸ್ಟಿಪೇಷನ್ ಸಮಸ್ಯೆ ಉಂಟಾಗುತ್ತೆ, ಜೀರ್ಣಕ್ರಿಯೆ ಸರಿಯಾಗಿ ಆಗೋದಿಲ್ಲ. ಹಾಗೆ ಐರನ್ ಮತ್ತೆ ಕ್ಯಾಲ್ಸಿಯಂ ಟ್ಯಾಬ್ಲೆಟ್ ತಗೊಳ್ತಾ ಇರೋದ್ರಿಂದ ಕಾನ್ಸ್ಟಿಪೇಷನ್ ಸಮಸ್ಯೆ ಉಂಟಾಗುತ್ತೆ. ಸ್ವಲ್ಪ ಈ ಮಾತ್ರೆ ಎಲ್ಲ ಹೀಟ್ ಅಲ್ವಾ, ಹಾಗಾಗಿ ಈ ರೀತಿ ನಿಮಗೆ ಸಮಸ್ಯೆ ಇದ್ದರೆ ಈ ಕೇಸರಿ ಹಾಲನ್ನು ತೆಗೆದುಕೊಳ್ಳೋದ್ರಿಂದ ಜೀರ್ಣಕ್ರಿಯೆ ತುಂಬಾನೇ ಚೆನ್ನಾಗಿ ಆಗುತ್ತೆ ಅಂತ ಹೇಳ್ಬೋದು. ಹಾಗೇನೆ ತುಂಬ ಜನರಿಗೆ ಐದು ತಿಂಗಳು ಅಥವಾ ಆರು ತಿಂಗಳು ಆದ ನಂತರ ಹೊಟ್ಟೆ ದೊಡ್ಡದಾಗ್ತಾ ಹೋಗುತ್ತೆ ಅಲ್ವಾ, ಆವಾಗ ಕಾಲು ನೋವು, ಸೊಂಟ ನೋವು, ಬೆನ್ನು ನೋವು ಎಲ್ಲ ಸ್ಟಾರ್ಟ್ ಆಗುತ್ತೆ ಅಲ್ವಾ. ಅಂಥವ್ರಿಗೆ ಕೂಡ ಸೊಂಟ ನೋವು, ಬೆನ್ನು ನೋವು, ಕಾಲು ನೋವು ಇರೋರು ಕೂಡ ಈ ಕೇಸರಿ ಹಾಲನ್ನು ಕುಡಿದ್ರೆ ತುಂಬಾನೇ ಒಳ್ಳೆಯದು. ಈ ನೋವೆಲ್ಲ ಕಡಿಮೆ ಆಗಲಿಕ್ಕೆ ಹೆಲ್ಪ್ ಮಾಡುತ್ತೆ ಫ್ರೆಂಡ್ಸ್. ಮತ್ತೆ ಕೆಲವರಿಗೆ ಪ್ರೆಗ್ನೆನ್ಸಿ ಟೈಮ್ನಲ್ಲಿ ರಾತ್ರಿ ಸರಿಯಾಗಿ ನಿದ್ದೆನೇ ಬರೋದಿಲ್ಲ. ಅಂಥವರು ಈ ಕೇಸರಿಯನ್ನ ಹಾಲಿಗೆ ಹಾಕೊಂಡು ರಾತ್ರಿ ಊಟ ಆದ ನಂತರ ಒಂದು ಗ್ಲಾಸ್ ಕುಡಿದು ಮಲಗೋದ್ರಿಂದ ನಿದ್ದೆ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಈ ಕೇಸರಿ ಹಾಲು ನಿಮ್ಮ ಚರ್ಮಕ್ಕೆ ತುಂಬಾನೇ ಒಳ್ಳೆಯದು. ಕೆಲವು ಗರ್ಭಿಣಿ ಮಹಿಳೆಯರಿಗೆ ತುಂಬಾ ಮುಖದಲ್ಲಿ ಪಿಂಪಲ್ಸ್ ಆಗುತ್ತೆ ಮತ್ತೆ ಕಪ್ಪು ಕಪ್ಪು ಕಲೆ ಎಲ್ಲ ಆಗುತ್ತೆ ಅಲ್ವಾ, ಅಂಥವ್ರಿಗೆ ಕೂಡ ತುಂಬಾನೇ ಒಳ್ಳೆಯದು. ಈ ಕೇಸರಿ ಹಾಲು ಚರ್ಮಕ್ಕೆ ತುಂಬಾನೇ ಒಳ್ಳೆಯದು. ಹಾಗೆ ಈ ಕೇಸರಿ ಹಾಲು ಕೂದಲಿಗೂ ಕೂಡ ತುಂಬಾನೇ ಒಳ್ಳೆಯದು. ತುಂಬಾ ಜನ ಪ್ರೆಗ್ನೆಂಟ್ ಇರ್ಬೇಕಾದ್ರೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಇಂದ ಕೂದಲು ಕೂಡ ಉದುರ್ತಾ ಇರುತ್ತೆ, ಅಂಥವ್ರಿಗೆ ಕೂಡ ತುಂಬಾನೇ ಒಳ್ಳೆಯದು. ಹಾಗೆ ಇದು ಬಿ ಪಿ ಕೂಡ ಕಂಟ್ರೋಲ್ ಮಾಡುತ್ತೆ. ಅಂದ್ರೆ ಬಿ ಪಿ ವೇರಿಯೇಷನ್ ಆಗ್ತಾ ಇರುತ್ತೆ ಅಲ್ವಾ ಪ್ರೆಗ್ನೆನ್ಸಿ ಟೈಮ್ನಲ್ಲಿ, ಬಿ ಪಿನ ಕೂಡ ಕಂಟ್ರೋಲ್ ಮಾಡಲಿಕ್ಕೆ ಇದು ತುಂಬಾ ಸಹಾಯ ಮಾಡುತ್ತೆ. ಹಾಗೆ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಸುತ್ತೆ. ಗರ್ಭಿಣಿ ಸ್ತ್ರೀಯರಲ್ಲಿ ಕೆಲವರಲ್ಲಿ ಶೀತ ಕೆಮ್ಮು ಎಲ್ಲ ಆಗ್ತಾ ಇರುತ್ತೆ ಅಲ್ವಾ, ಅಂಥವರಿಗೆ ತುಂಬಾನೇ ಒಳ್ಳೆಯದು. ಶೀತ ಕೆಮ್ಮು ಎಲ್ಲ ಆಗೋದನ್ನ ತಪ್ಪಿಸಬಹುದು ಈ ಕೇಸರಿ ಹಾಲನ್ನ ಕುಡಿಯೋದ್ರಿಂದ. ಈ ಕೇಸರಿ ಹಾಲು ಹಾರ್ಟ್ಗೆ ತುಂಬಾನೇ ಒಳ್ಳೆಯದು, ಹಾಗೆ ಮೆದುಳಿಗೂ ಕೂಡ ತುಂಬಾನೇ ಒಳ್ಳೆಯದು, ಮತ್ತೆ ನೆನಪಿನ ಶಕ್ತಿಯನ್ನು ಕೂಡ ಹೆಚ್ಚಿಸುತ್ತೆ. ಹಾಗಾಗಿ ಈ ಕೇಸರಿ ಹಾಲು ತುಂಬಾನೇ ಒಳ್ಳೇದು ಅಂತ ಹೇಳ್ಬೋದು ಫ್ರೆಂಡ್ಸ್. ಹಾಗಿದ್ರೆ ಈ ಕೇಸರಿ ಹಾಲನ್ನ ನೀವು ಯಾವಾಗ ತೆಗೆದುಕೊಳ್ಬೇಕು ಅಂತ ಕೇಳೋದಾದ್ರೆ, ಇದನ್ನ ನೀವು ಫಸ್ಟ್ ಟ್ರೈಮಿಸ್ಟರ್ನಲ್ಲಿ ತೆಗೆದುಕೊಳ್ಳಿಕ್ಕೆ ಹೋಗಬೇಡಿ. ಸೆಕೆಂಡ್ ಟ್ರೈಮಿಸ್ಟರ್ನಿಂದ ಇದನ್ನು ನೀವು ಸ್ಟಾರ್ಟ್ ಮಾಡ್ಬೋದು. ಐದು ತಿಂಗಳ ನಂತರ ಇದನ್ನು ನೀವು ತೆಗೆದುಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ಬೋದು. ಒಂದು ಲೋಟ ಬಿಸಿ ಹಾಲಿಗೆ ಎರಡರಿಂದ ಮೂರು ದಳ ಅಷ್ಟೇ, ಎರಡರಿಂದ ಮೂರು ದಳ ಕೇಸರಿಯನ್ನ ಹಾಕಿ ನೀವು ಸ್ವಲ್ಪ ಹಾಗೆ ಮಿಕ್ಸ್ ಮಾಡಿ, ಇದು ಕೇಸರಿ ಫುಲ್ ಕರಗಿದ ನಂತರ ನೀವು ಹಾಲನ್ನು ಕುಡಿಬಹುದು. ಎರಡರಿಂದ ಮೂರು ದಳದಕ್ಕಿಂತ ಹೆಚ್ಚು ನೀವು ಕುಡಿಲಿಕ್ಕೆ ಹೋಗಬೇಡಿ, ಇದು ತುಂಬ ಅಪಾಯಕಾರಿ ಅಂತ ಹೇಳ್ಬೋದು. ಈ ಕೇಸರಿ ಹಾಲಿಂದ ನಮಗೆ ಎಷ್ಟು ಬೆನಿಫಿಟ್ಸ್ ಇದೆ ನೋಡಿ, ಅಷ್ಟೇ ಅಪಾಯಕಾರಿ ಕೂಡ ಇದೆ ಅಂತ ಹೇಳ್ಬೋದು. ಹಾಗಾಗಿ ನೀವು ಜಾಸ್ತಿಯಾಗಿ ಕೇಸರಿಯನ್ನು ಹಾಕೊಂಡು ಕುಡಿಲಿಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಅತಿಯಾದರೆ ಅಮೃತ ಕೂಡ ವಿಷ ಅಲ್ವಾ, ಹಾಗಾಗಿ ನೀವು ಈ ಕೇಸರಿಯನ್ನ ಎರಡು ಅಥವಾ ಮೂರು ದಳದಕ್ಕಿಂತ ಹೆಚ್ಚಾಗಿ ಈ ಕೇಸರಿಯನ್ನ ನೀವು ಹಾಲಿಗೆ ಹಾಕೊಂಡು ಕುಡಿಯೋದಕ್ಕೆ ಹೋಗಬೇಡಿ. ಒಳ್ಳೇದು ಅಂತೇಳಿ ಜಾಸ್ತಿ ಕುಡಿಯೋದಕ್ಕೆ ಹೋಗಬೇಡಿ, ನೆನಪಿನಲ್ಲಿ ಇಟ್ಕೊಳ್ಳಿ. ಈ ಹಾಲನ್ನ ನೀವು ಬೆಳಿಗ್ಗೆ ಟೈಮಲ್ಲಿ ಕುಡಿಬೋದು ಅಥವಾ ರಾತ್ರಿ ಊಟದ ನಂತರ ಒಂದು ಗ್ಲಾಸ್ ಕುಡಿದು ಮಲಗಬಹುದು. ತುಂಬಾನೇ ಒಳ್ಳೇದು ಕೇಸರಿ ಅಂತೇಳಿ ಜಾಸ್ತಿಯಾಗಿ ಹಾಕೊಂಡು ಎರಡು ಮೂರು ಗ್ಲಾಸ್ಗೆ ಹಾಲಿಗೆ ಹಾಕೊಂಡು ಜಾಸ್ತಿಯಾಗಿ ಕುಡಿಯೋದಕ್ಕೆ ಹೋಗಬೇಡಿ. ಯಾಕೆಂದ್ರೆ ಇದು ಮಿಸ್ಕ್ಯಾರೇಜ್ ಆಗುವಂಥ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ಮೊದಲ ಮೂರು ತಿಂಗಳು ಮಾತ್ರ ಈ ಕೇಸರಿಯನ್ನು ನೀವು ಉಪಯೋಗಿಸ್ಕೊಳ್ಳೋದಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಹಾಗೆ ಈ ಕೇಸರಿಯನ್ನು ನೀವು ಆದಷ್ಟು ಹಾಲಿಗೆ ಹಾಕೊಂಡು ಕುಡಿಯೋದು ತುಂಬಾನೇ ಒಳ್ಳೆಯದು, ನೀರಿಗೆ ಹಾಕೊಂಡು ಕುಡಿಯೋದಕ್ಕಿಂತ. ಯಾಕೆಂದ್ರೆ ಈ ಕೇಸರಿ ಸ್ವಲ್ಪ ಹೀಟ್, ಹಾಗಾಗಿ ನೀವು ಹಾಲಿಗೆ ಹಾಕೊಂಡು ಕುಡಿಯೋದ್ರಿಂದ ಹಾಲು ತಂಪು ಅಲ್ವಾ, ಹಾಗಾಗಿ ನಿಮ್ಮ ದೇಹಕ್ಕೆ ಸ್ವಲ್ಪ ತಂಪು ಆಗ್ಬೋದು. ಹಾಗಾಗಿ ಈ ಕೇಸರಿಯನ್ನ ನೀವು ಹಾಲಿಗೆ ಹಾಕೊಂಡು ಕುಡಿಯೋದು ತುಂಬಾನೇ ಒಳ್ಳೆಯದು. ಒಂದ್ ವೇಳೆ ನಿಮಗೆ ಈ ಕೇಸರಿ ಹಾಲನ್ನು ಕುಡಿದ ನಂತರ ವಾಂತಿ, ವಾಕರಿಕೆ, ಅಲರ್ಜಿ ಏನಾದರೂ ಉಂಟಾದ್ರೆ ಖಂಡಿತವಾಗ್ಲೂ ಈ ಹಾಲನ್ನು ಕುಡಿಯೋದನ್ನು ನೀವು ಸ್ಟಾಪ್ ಮಾಡಿ. ಮತ್ತೆ ಎರಡು ಮೂರು ಸರಿ ಗರ್ಭಪಾತ ಎಲ್ಲ ಆಗಿದ್ರೆ ಅಂಥವ್ರು ಖಂಡಿತವಾಗ್ಲೂ ಈ ಕೇಸರಿಯನ್ನ ಯೂಸ್ ಮಾಡೋದಕ್ಕೆ ಹೋಗಬೇಡಿ. ಮತ್ತೆ ನಿಮ್ಗೇನಾದ್ರೂ ಡಾಕ್ಟರ್ ಹೈ ರಿಸ್ಕ್ ಪ್ರೆಗ್ನೆನ್ಸಿ ಅಂತ ಹೇಳಿದ್ರೆ ಅಥವಾ ತುಂಬಾನೇ ಕೇರ್ ಮಾಡಬೇಕು ಅಂತ ಏನಾದರೂ ಹೇಳಿದ್ರೆ ಅಂತ ಟೈಮ್ನಲ್ಲಿ ನೀವು ಈ ಕೇಸರಿಯನ್ನ ತೆಗೆದುಕೊಳ್ಳದೆ ಇರೋದೇ ಒಳ್ಳೇದು ಅಂತ ನನಗೆ ಅನ್ಸುತ್ತೆ. ಹಾಗೇನೆ ನೀವು ಕೇಸರಿಯನ್ನ ಆಯ್ಕೆ ಮಾಡ್ಬೇಕಾದ್ರೆ ತುಂಬಾನೇ ಎಚ್ಚರಿಕೆಯಿಂದ ಆಯ್ಕೆ ಮಾಡಿ, ಯಾಕೆಂದ್ರೆ ಡೂಪ್ಲಿಕೇಟ್ ಕೂಡ ಬರುತ್ತೆ ಕೇಸರಿ. ಹಾಗಾಗಿ ನೀವು ಕಮ್ಮಿ ರೇಟ್ನ ಕೇಸರಿಯನ್ನು ತೆಗೆದುಕೊಳ್ಳೋದಕ್ಕೆ ಹೋಗಬೇಡಿ. ಕೇಸರಿಗೆ ಯಾವಾಗಲೂ ಜಾಸ್ತಿ ರೇಟ್ ಇರುತ್ತೆ. ಪ್ಯೂರ್ ಆಗಿರುವಂಥ ಕೇಸರಿಗೆ ಒಂದು ಗ್ರಾಮ್ ಕೇಸರಿಗೆ ಇನ್ನೂರ ತೊಂಬತ್ತು ಮುನ್ನೂರು ರೂಪಾಯಿಯಷ್ಟು ಇರುತ್ತೆ. ನಾನು ಕೂಡ ಮೊನ್ನೆ ಒಂದು ಕೇಸರಿಯನ್ನು ತರಿಸ್ಕೊಂಡಿದ್ದೀನಿ ಬಾದಾಮ್ ಪೌಡರ್ ಮಾಡಲಿಕ್ಕೆ. ನೋಡ್ತಾ ಇರ್ಬೋದು ನೀವಿಲ್ಲಿ, ಒಂದು ಗ್ರಾಮ್ ಕೇಸರಿಗೆ ತ್ರೀ ಹಂಡ್ರೆಡ್ ರುಪೀಸ್ ಇದೆ. ಇದು ಪ್ಯೂರ್ ಆಗಿರುವಂಥ ಕೇಸರಿ. ಇದರಲ್ಲಿ ಎರಡರಿಂದ ಮೂರು ದಳ ಅಷ್ಟೇ ಸಾಕಾಗುತ್ತೆ. ಆವಾಗಲೇ ಹೇಳ್ದಂಗೆ ಜಾಸ್ತಿ ಹಾಕೋದಕ್ಕೆ ಹೋಗಬೇಡಿ. ತೋರಿಸ್ತೀನಿ ನೋಡಿ ಇವಾಗ. ನೋಡ್ಬೋದು ನೀವಿಲ್ಲಿ ನಾನು ತರಿಸ್ಕೊಂಡಂಥ ಕೇಸರಿ ಇಷ್ಟು ಇದೆ. ಈ ರೀತಿ ದಳ ಅಂದರೆ ಎಸಳು ಇರುತ್ತೆ ಅಲ್ವಾ, ಇದು ಎರಡು ಅಥವಾ ಮೂರು ಸಾಕಾಗುತ್ತೆ. ನೀವು ಸ್ಟಾರ್ಟಿಂಗ್ನಲ್ಲಿ ಎರಡನ್ನು ಹಾಕಿ ಬೇಕಿದ್ರೆ ಮತ್ತೆ ಬೇಕಿದ್ರೆ ಮೂರನ್ನು ಹಾಕೊಳ್ಬಹುದು. ನೋಡ್ತಾ ಇರ್ಬೋದು ನೀವು ಇಲ್ಲಿ, ಜಾಸ್ತಿ ಅಂತೂ ಉಪಯೋಗಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ ಅಂತ ಹೇಳ್ತೀನಿ. ನೀವು ಪ್ಯಾಕೆಟ್ ಮೇಲ್ಗಡೆ I S O mark ಇರುವಂಥ ಒಂದು ಕೇಸರನ್ನು ಉಪಯೋಗಿಸ್ಕೊಳ್ಳೋದು ತುಂಬಾನೇ ಒಳ್ಳೆಯದು. ಹಾಗೆ ನೀರಿಗೆ ಹಾಕಿದ್ರೆ ಪ್ಯೂರ್ ಆಗಿರುವಂಥ ಕೇಸರಿ ತಕ್ಷಣವೇ ಕಲರ್ ಬಿಟ್ಕೊಳ್ಳೋದಿಲ್ಲ, ಸ್ವಲ್ಪ ನಿಧಾನವಾಗಿ ಕಲರ್ ಬಿಟ್ಕೊಳ್ಳುತ್ತೆ. ಡೂಪ್ಲಿಕೇಟ್ ಕೇಸರಿ ಆದರೆ ನೀರಿಗೆ ಹಾಕಿದ ತಕ್ಷಣವೇ ಕಲರ್ ಬಿಟ್ಕೊಳ್ಳುತ್ತೆ, ಅದರಲ್ಲಿ ನಿಮಗೆ ಗೊತ್ತಾಗುತ್ತೆ ಇದು ಡೂಪ್ಲಿಕೇಟ್ ಕೇಸರಿ ಅಂತ ಹೇಳಿ. ಫ್ರೆಂಡ್, ನೋಡಿದ್ರೆಲ್ಲ ಪ್ರೆಗ್ನೆಂಟ್ ಇರಬೇಕಾದ್ರೆ ಕೇಸರಿ ಹಾಲನ್ನು ತೆಗೆದುಕೊಳ್ಳೋದು ಎಷ್ಟೆಲ್ಲ ಪ್ರಯೋಜನ ಇದೆ ಅಂತ ಹೇಳಿ. ನಿಮ್ಗೇನಾದರೂ ಇದರ ಬಗ್ಗೆ ಡೌಟ್ಸ್ ಇದ್ರೆ ನೀವು ನಿಮ್ಮ ಡಾಕ್ಟರ್ನ ಒಂದ್ಸರಿ ಕನ್ಸಲ್ಟ್ ಮಾಡಿ. ನೀವು ಹೇಗೂ ಚೆಕಪ್ಗೆ ಹೋಗ್ತೀರಲ್ವ ಮಂತ್ಲಿ ಮಂತ್ಲಿ, ಆವಾಗ ನೀವು ಡಾಕ್ಟರ್ನ ಕೇಳಿ ಅವರ ಸಜೆಷನ್ ಮೇರೆಗೆ ನೀವು ಇದನ್ನು ಬಳಸ್ಕೊಳ್ಬಹುದು. ಮತ್ತೆ ರಿಸ್ಕ್ ತೆಗೆದುಕೊಳ್ಳಿಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ. ಹಾಗೇನೆ ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಆದಷ್ಟು ಹಣ್ಣು ತರಕಾರಿಗಳನ್ನು ತಿನ್ನಿ, ಸೊಪ್ಪನ್ನು ತಿನ್ನಿ, ಮತ್ತೆ ಜಾಸ್ತಿಯಾಗಿ ನೀರನ್ನು ಕುಡೀರಿ, ವಾಕಿಂಗ್ ಮಾಡಿ, ಹಾಗೆ ಜಾಸ್ತಿಯಾಗಿ ಚಿಂತೆ ಮಾಡೋದನ್ನ ಬಿಡಿ, ಆದಷ್ಟು ಖುಷಿ ಖುಷಿಯಾಗಿರಿ ಅಂತ ಹೇಳ್ತೀನಿ. ಫ್ರೆಂಡ್ಸ್, ನಾನು ಆವಾಗಲೇ ಹೇಳ್ದಂಗೆ ಈ ಕೇಸರಿ ಹಾಲನ್ನು ಯಾರು ಕೂಡ ಕುಡಿಬಹುದು. ಪ್ರೆಗ್ನೆನ್ಸಿ ವುಮೆನ್ಸ್ಗೆ ಮಾತ್ರ ಅಲ್ಲ, ಎಲ್ರಿಗೂ ಕೂಡ ತುಂಬಾನೇ ಒಳ್ಳೆಯದು. ಪ್ರೆಗ್ನೆನ್ಸಿ ಆಗಬೇಕಿದ್ರೆ ಮೊದಲು ಕೂಡ ಇದನ್ನು ನೀವು ಕುಡಿಬಹುದು. ಅಂದರೆ ತುಂಬ ಜನ ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಾ ಇರ್ತಾರೆ ನೋಡಿ, ಅಂಥವ್ರು ಕೂಡ ಕುಡಿಬಹುದು. ಈ ಕೇಸರಿ ಹಾಲನ್ನು ಕುಡಿಯೋದ್ರಿಂದ ಸಂತಾನ ಶಕ್ತಿ ಜಾಸ್ತಿ ಆಗುತ್ತೆ, ಹಾಗೆ ಲೈಂಗಿಕ ಶಕ್ತಿ ಕೂಡ ಜಾಸ್ತಿ ಆಗುತ್ತೆ. ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಾ ಇರೋರು ಖಂಡಿತವಾಗ್ಲೂ ಕೇಸರಿ ಹಾಲನ್ನು ಕುಡಿದ್ರೆ ನಿಮಗೆ ಬೇಗ ಪ್ರೆಗ್ನೆಂಟ್ ಆಗ್ಬೋದು. ಮತ್ತೆ ಪ್ರೆಗ್ನೆನ್ಸಿ ನಂತರ ಅಂದರೆ ಡೆಲಿವರಿ ನಂತರ ಕೂಡ ಇದನ್ನು ನೀವು ಕುಡಿಬಹುದು. ಡೆಲಿವರಿ ನಂತರ ಗರ್ಭಕೋಶ ವೀಕ್ ಆಗಿರುತ್ತೆ ಅಲ್ವಾ, ಗರ್ಭಕೋಶ ಗಟ್ಟಿಯಾಗಲಿಕ್ಕೆ ಅಂದರೆ ಗರ್ಭಕೋಶಕ್ಕೆ ಶಕ್ತಿ ಬರೋದಕ್ಕೆ ಕೂಡ ಈ ಕೇಸರಿ ಹಾಲು ಸಹಾಯ ಆಗುತ್ತೆ. ಹಾಗಾಗಿ ನೀವು ಯಾವಾಗ ಕೂಡ ಈ ಕೇಸರಿ ಹಾಲನ್ನು ಕುಡಿಯೋದು ತುಂಬಾನೇ ಒಳ್ಳೆಯದು. ಫ್ರೆಂಡ್ಸ್, ನೀವೇನಾದರೂ ಈ ವಿಡಿಯೋ ನೋಡ್ತಾ ಇದ್ರೆ, ನೀವು ಕೂಡ ಪ್ರೆಗ್ನೆಂಟ್ ಆಗಿದ್ರೆ ನಿಮ್ಮ ಡೆಲಿವರಿ ಕೂಡ ಸುಸೂತ್ರವಾಗಿ ಆಗಲಿ, ತಾಯಿ ಮತ್ತು ಮಗು ಆರೋಗ್ಯವಾಗಿ ಇರಲಿ ಅಂತ ಹಾರೈಸ್ತಾ ಇದ್ದೀನಿ. ಹಾಗೆ ಈ ವಿಡಿಯೋನ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಯೂಸ್ಫುಲ್ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಾದರೂ ಗರ್ಭಿಣಿ ಮಹಿಳೆಯರು ಇದ್ದರೆ ಈ ವಿಡಿಯೋನ ಅವರಿಗೆ ಶೇರ್ ಮಾಡಿ, ಅವರಿಗೂ ಕೂಡ ಹೆಲ್ಪ್ ಆಗ್ಬೋದು. ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್.